Hello friends, welcome to Smile Talk Paramedical channel. KEA ವತಿಯಿಂದ 2026ನೇ ಸಾಲಿಗೆ BSc nursing, allied health science, BPT ಈ ಒಂದು ಕೋರ್ಸ್ಗಳನ್ನು ನೀವು ಮಾಡಲಿಕ್ಕೆ ಈಗಾಗಲೇ ನೀವು ಅಪ್ಲಿಕೇಶನ್ಗಳನ್ನು ಹಾಕಿದ್ದೀರಾ, ರ್ಯಾಂಕ್ಗಳನ್ನು ಕೂಡ ಪಡ್ಕೊಂಡಿದ್ದೀರಾ. ಸೊ ಈ ಮಧ್ಯದಲ್ಲಿ ನಿಮ್ಮಲ್ಲಿ ಭಾಳಷ್ಟು ಡೌಟ್ಗಳು ಇರ್ತವೆ. ಅವುಗಳನ್ನು ನಾನು ಲೈವಲ್ಲಿ ಬಂದು ಕೂಡ ನೀವು ಸಾಲ್ವ್ ಮಾಡ್ತಾ ಇದ್ದೀನಿ. 4 ಗಂಟೆ ನಂತರ ಮತ್ತು 7 ಗಂಟೆ ನಂತರ ಎರಡು ಟೈಮ್ ನಾನು ಲೈವಲ್ಲಿ ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಜೊತೆಗೆ ನನ್ನ ಲೈವ್ ಡಿಸ್ಕಷನ್ ಮುಗಿದ ಮೇಲೆ ಕೂಡ ನೀವು ನನಗೆ ಕಾಮೆಂಟ್ಗಳನ್ನು ಹಾಕಿರ್ತೀರಾ. ಸೊ ಬಿಡುವಿನ ವೇಳೆಯಲ್ಲಿ, ನನ್ನ ಕೆಲಸದ ವೇಳೆದ ಬಿಡುವಿನ ವೇಳೆಯಲ್ಲಿ ನಾನು ವಿಡಿಯೋಗಳನ್ನು, ಅಂದರೆ ನಿಮ್ಮ ಕಾಮೆಂಟ್ಗಳನ್ನು ನೋಡಿ ವಿಡಿಯೋ ಮಾಡಿ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದೇನೆ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳ್ರಿ. ಯಾಕಂತಂದರೆ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ವಿಡಿಯೋ ಮಾಡ್ತಾ ಇರುವಂಥದ್ದು. ಹೀಗಾಗಿ ನೀವು ಹಾಕಿರುವಂಥ ಕಾಮೆಂಟ್ಗಳನ್ನು ಓದಿ ಅದಕ್ಕೆ ನಾನು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಸೇಮ್ ಈಗೂ ಕೂಡ ನಾನು ಏನು ಮಾಡ್ತಾಯಿದ್ದೇನೆ ಅಂದರೆ, ನೀವು ಹಾಕಿರುವಂಥ ಕಾಮೆಂಟ್ಗಳು ಏನು ಲೈವ್ ಬಂದು ಹೋದ ಮೇಲೆ ನೀವು ಕಾಮೆಂಟ್ ಹಾಕಿದ್ದೀರಿ, ಅದನ್ನು ಓದ್ತೇನೆ. ಎಷ್ಟಾಗಷ್ಟು ಕಾಮೆಂಟ್ಗಳನ್ನು ಓದಿ ಮಾಹಿತಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. Sir, BPT 58K rank ಬಂದಿದೆ, 3B category, government ಕಾಲೇಜಲ್ಲಿ ಸೀಟ್ ಸಿಗುತ್ತಾ? ಆ್ಯಂಡ್ PCB 257 marks ಇದೆ. ಮಾರ್ಕ್ಸ್ ಮತ್ತು ಅದನ್ನು ಕನ್ವರ್ಟ್ ಮಾಡ್ಕೊಂಡು ಕೂತಿರ್ಬೇಕೀಗ. ಗೌರ್ಮೆಂಟ್ ಕಾಲೇಜಲ್ಲಿ ಸಿಗುತ್ತಾ? ಸೊ ನೋಡಿ, 58,000ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೇನೆ. ಅಲ್ಲಿ ನಾನು ಗೌರ್ಮೆಂಟ್ ಕಾಲೇಜ್ ಎಷ್ಟು ಕಟ್ ಇದಾಗಿದೆ, ಸೀಟ್ಗಳು ಇದ್ದಾವೆ, ನಿಮ್ಮ ಕಾಸ್ಟಲ್ಲಿ ಎಷ್ಟು ಸೀಟ್ ಇದಾವೆ ಅದನ್ನು ಕೂಡ ಹೇಳಿದ್ದೇನೆ. ಸೊ ನೋಡಿ, ಇಲ್ಲಿ ನಿಮ್ಮದು 258 ಅಂದರೆ ಪರ್ಸೆಂಟೇಜ್ ನೋಡ್ತೇನೆ, ಲೆಕ್ಕ ಮಾಡಬೇಕಾಗತ್ತೆ. ನಾನು ಅಂದಾಜು ಹೇಳ್ತಾ ಇದ್ದೀನಿ, 85 ಮೇಲೆ ಇದ್ದರೆ ನಿಮ್ಗಳಿಗೆ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ. ಅಂದರೆ PCB 85% ಇರಬೇಕು. ಇಲ್ಲ ಅಂತಂದರೆ ನೀವು ಫಸ್ಟ್ ರೌಂಡ್ ಸಿಗೋದಿಲ್ಲ, ಸೆಕೆಂಡ್ ಥರ್ಡ್ ತನಕ ಇನ್ನು ಕಾದ್ರೆ ನೋಡಬೇಕು, ಅದು ಸೀಟ್ ಉಳಿದ್ರೆ. Link is not showing sir, what link your want? So ಯಾವ ಲಿಂಕ್ ಬೇಕು ನಿಮಗೆ? ಗೌರ್ಮೆಂಟ್ ಕಾಲೇಜ್ ಮತ್ತು ಹಾಸ್ಟೆಲ್ ಸಿಗುತ್ತಾ? ಗೌರ್ಮೆಂಟ್ ಕಾಲೇಜಲ್ಲಿ ಹಾಸ್ಟೆಲ್ಸ್ ಇದ್ದಾವೆ, ಅದು ಕೊಡೋದು ಬಿಡೋದು ಆ ಗೌರ್ಮೆಂಟ್ ಕಾಲೇಜ್ಗೆ ಬಿಟ್ಟಿರುವಂಥ ವಿಷಯ. ಅದು ಓನ್ಲಿ ಒಂದಷ್ಟು ಕಾಲೇಜ್ಗಳಲ್ಲಿ ಮಾತ್ರ ಇದ್ದಾವೆ. ನಂದು 73,000 ರ್ಯಾಂಕ್ ಬಂದಿದೆ, BSc nursing government college ಸಿಗುತ್ತಾ? ಹಾಂ, BSc nursing ನಿಮಗೆ ಗೌರ್ಮೆಂಟ್ ಕಾಲೇಜೇ ಸಿಗಬೇಕು. 73 ಅಂದರೆ ನೀವು ಥರ್ಡ್ ರೌಂಡ್ ತನಕ ಕಾಯಬೇಕು. ಯಾಕಂದರೆ ಹಿಂದಿನ ವರ್ಷ ಥರ್ಡ್ ರೌಂಡಿಗೆ 73,000ಗೆ ಸೀಟ್ ಸಿಕ್ಕಿದೆ. BPT 58 rank government college seat ಸಿಗುತ್ತಾ 58,000ಗೆ? ನೋಡಿ, ನೀವು ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಸೊ ಮೋರ್ ದೆನ್ 85 ಇದ್ದರೆ ಪಕ್ಕ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ, ಇಲ್ಲಾಂದರೆ ಪ್ರೈವೇಟ್ ಕಾಲೇಜ್, ಟಾಪ್ ಕಾಲೇಜ್ಗಳನ್ನು ಚಾಯ್ಸ್ ಮಾಡ್ಕೊಳ್ರಿ. So guys, can someone answer me? Okay, ಇಲ್ಲಿ ಗೈಸ್ ಯಾರಿಲ್ಲ, ಯಾರಾದ್ರೆ ನಿಮಗೆ ರಿಪ್ಲೈ ಮಾಡ್ತಾರೆ, ಬಟ್ ನಾನು ಮಾಡೋಕ್ಕೆ ಹೋಗೋದಿಲ್ಲ. How to check AHS rank please? So AHS ರ್ಯಾಂಕ್ಗಳನ್ನು ನೀವು ಚೆಕ್ ಮಾಡ್ಕೋಬೇಕಂದ್ರೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅಲ್ಲಿ ಪ್ರೊಸೀಜರ್ ಹೇಳ್ತಾ ಹೋಗಿದ್ದೀನಿ, ಆ ರೀತಿ ಮಾಡ್ಕೊಳ್ರಿ. AHS course government fees ಮತ್ತು ಪ್ರೈವೇಟ್ ಫೀಸ್ ಎಷ್ಟು ಇರುತ್ತೆ, ನಾನು ಅದರ ಬಗ್ಗೆ ವಿಡಿಯೋ ಮಾಡ್ತೇನೆ. ಓಕೆ, ನಂತರ PDF ಅಂದ ಸಿಕ್ಕಿಲ್ಲ ನನಗೆ. ಸೊ PDF ಸಿಕ್ಕ ತಕ್ಷಣ ನಿಮ್ಗೆ ವಿಡಿಯೋ ಮಾಡ್ತೇನೆ. ಬಟ್ ನೆನಪಿಟ್ಕೊಳ್ರಿ, ಎಲ್ಲ ಕಾಲೇಜಲ್ಲಿ ಕೂಡ ನಿಮ್ಗೆ ಗೌರ್ಮೆಂಟ್ ಆಗಲಿ ಪ್ರೈವೇಟ್ಗಲ್ಲಿ 17,000 ರೂಪಾಯಿ ಪರ್ ಇಯರ್ ಫೀಸ್ ಇರುತ್ತೆ. ಯಾವಾಗ BSc government seat application form ಬಿಡುತ್ತಾರೆ? ಅಪ್ಲಿಕೇಶನ್ ಫಾರ್ಮ್ ಬಿಡೋಂಗಿಲ್ಲ. ಯಾರಿಗೆ ರ್ಯಾಂಕ್ ಬಂದಿದೆ ಅವ್ರಿಗೆ ಕೌನ್ಸ್ಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೂ ಒಂದು ವಾರ ಲೇಟ್ ಆಗುತ್ತೆ. ಗೌರ್ಮೆಂಟ್ ಕಾಲೇಜ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಪ್ಯಾರಾಮೆಡಿಕಲ್ದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಕನ್ಫರ್ಮ್ ಆಗಿ ಡೇಟ್ಗಳನ್ನು ಇನ್ನೂ ಹೇಳಿಲ್ಲ. My KCET rank 1664184 ಇದೆ. Okay, 1,66,000. Any college, private ಕಾಲೇಜಲ್ಲಿ ಸಿಗುತ್ತೆ ನಿಮಗೆ. ನೋಡಿ, 1,66,000. ನೀವು 200 ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೋಬೇಕು. 200 ಕಾಲೇಜ್ಗಳ ಆಯ್ಕೆ ಮಾಡ್ಕೊಂಡ್ರೆ ಅದ್ರ ಪ್ರೈವೇಟ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. I got 34,000 SC category seat ಸಿಗುತ್ತಾ? ಓಕೆ, ಅದ್ರ ಬಗ್ಗೆ BSc BPT ಆದರೆ ಸಿಗುತ್ತೆ. ನಂದು 74,000 ರ್ಯಾಂಕ್ ಇದೆ. 2A category, rural, Kannada medium, government college Belagavi ಸಿಗುತ್ತಾ? ಬೇರೆ ಕಾಲೇಜ್ ಸಿಗುತ್ತಾ? ನೋಡಿರಿ, ಯಾವ ಕೋರ್ಸ್ ಬಗ್ಗೆ ನಿಮಗೆ? BSc nursing. Okay, BSc nursing ನೋಡಿ, ಫಸ್ಟ್ ರೌಂಡಲ್ಲಿ 2A ಕೆಟಗರಿಗೆ ಕಟ್ ಆಫ್ ಆಗಿಲ್ಲ. 74,000ಗೆ ಕಟ್ ಆಫ್ ಆಗೋದು ಭಾಳಪ್ಪ ಅಂದ್ರೆ 45,000ಗೆ ಕಟ್ ಆಫ್ ಆಗುತ್ತೆ. ಬಟ್ ಈ ವರ್ಷ ಕಾಂಪಿಟೇಷನ್ ನೋಡೋಣ. ಇನ್ ಕೇಸ್ ಆಫ್ ಮೋಕಲ್ಲಿ ಸಿಗಲಿಲ್ಲ ಅಂತಂದರೆ ನಿಮಗೆ ಫೈನಲಲ್ಲಿ ಸಿಗ್ಬೋದು, ಟ್ರೈ ಮಾಡೋಣ. ಇಲ್ಲಾಂದರೆ ನೀವು ಗೌರ್ಮೆಂಟ್ ಕಾಲೇಜೇ ಬೇಕು ಬೆಳಗಾಂ ಬಿಟ್ಟು, ಬಟ್ ಗೌರ್ಮೆಂಟ್ 30 ಗೌರ್ಮೆಂಟ್ ಕಾಲೇಜಲ್ಲಿ ಯಾವ್ದಾದ್ರು ಒಂದಾದ್ರೆ ಸಾಕು ಅಂತಂದರೆ ನೀವು ಸೆಕೆಂಡ್ ರೌಂಡು ಅಥವಾ ಥರ್ಡ್ ರೌಂಡ್ ತನಕ ಕಾಯಬೇಕಾಗತ್ತೆ. I got 7,009, okay, 7,905, 287 PCB marks, GM general, BPT government seat ಸಿಗುತ್ತಾ? ಪಕ್ಕಾ ಸಿಗುತ್ತೆ, ಪಕ್ಕ ಆರಾಮಾಗಿ ಸಿಗುತ್ತೆ ನಿಮಗೆ. ಆದರೆ ಗೌರ್ಮೆಂಟ್ ಸೀಟ್ ಪಕ್ಕಾ ಸಿಗುತ್ತೆ. ಬಟ್ ಯಾವ ಕಾಲೇಜಲ್ಲಿ ಸಿಗುತ್ತೆ ಅಂತ ಹೇಳಕ್ಕೆ ಗೊತ್ತಿಲ್ಲ. I not got BPT rank, please help me. So ನೋಡಿ, BPT rank ನಾವು ಹೆಂಗೆ ಪಡ್ಕೋಬೇಕಂತ ನಾ ಹೇಳಿದ್ದೀನಿ ಆಲ್ರೆಡಿ. ಓಕೆ, ನೀವು ಅಲ್ಲಿ ಸ್ಪಾಟ್ ರ್ಯಾಂಕ್ ಅಂತ ಲಿಂಕ್ ಇದೆ. KCET 2025 ಒಳಗಡೆ ಹೋಗಬೇಕು. ಕೆಇಗೆ ಹೋಗಿ ಅಲ್ಲಿ ಅಡ್ಮಿಷನ್ಗೆ ಹೋಗಿ ಅಂದರೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ ನಾನು. ನೀವು ನೋಡೋಕೆ ರೆಡಿ ಇಲ್ಲ ಅಷ್ಟೇ. 1,77,361 rank, BPT 201 rural Kannada ಮೇಲೆ BPT college ಸಿಗುತ್ತಾ? ಓಕೆ, ರೂರಲ್ RR college ಗೊತ್ತಿಲ್ಲ ನನಗೆ, ಬಟ್ ಸಿಗುತ್ತೆ. ಯಾಕಂದರೆ ನಿಮ್ಮದು ಜಸ್ಟ್ ಓಕೆ 1,77,000 RR ಅಂದರೆ ನನಗೆ ಗೊತ್ತಿಲ್ಲ ಯಾವ ಕಾಲೇಜ್ ಅಂತೇಳಿ. ಬಟ್ ಇದಕ್ಕೆ ಸೀಟ್ ಸಿಗುತ್ತೆ. ಬಟ್ ಹೆಚ್ಚು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೋಬೇಕು. ಎಷ್ಟು ಅಂತಂದರೆ ಅರೌಂಡ್ 100 ಕಾಲೇಜಾದ್ರು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಓಕೆ, ಸೊ 100 ಅಂತ ಮ್ಯಾಕ್ಸಿಮಮ್ ಆಯಿತು. ಸೊ ಬೆಟರ್ then ನಾನು ಹೇಳೋದಾದರೆ 1,77,000ಕ್ಕೆ ಒಂದು ಗೌರ್ಮೆಂಟ್ ಕಾಲೇಜು ಪ್ಲಸ್ ಒಂದು 50-60 ಕಾಲೇಜ್ ಆಯ್ಕೆಗಳನ್ನು ಮಾಡ್ಕೋಬೇಕು. ಗೌರ್ಮೆಂಟ್ ಸೀಟ್ ಡಾಕ್ಯುಮೆಂಟ್ಸ್ ಏನೇನು ಬೇಕು ವಿಡಿಯೋ ಮಾಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಇವತ್ತೇ ಮಾಡ್ತೇನೆ. ಡಾಕ್ಯುಮೆಂಟ್ ಆಲ್ರೆಡಿ ಹತ್ರ ಅಪ್ಡೇಟ್ ಲಿಸ್ಟ್ ಇದೆ. CET counselling last date ಹೇಳಿ. CET counselling last date ಇರೋದಿಲ್ಲ, ಅದು 2 ತಿಂಗಳು ಪ್ರಕ್ರಿಯೆ ನಡೀತಿದೆ. BPT 69 ಇದೆ. BPT rank ಓಕೆ, ಮಾರ್ಚ್ 69 ಇದೆ, 1,39,000 ಇದೆ. OBC category counselling through SDM ಕಾಲೇಜಲ್ಲಿ. SDM ಕಾಲೇಜಲ್ಲಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಜಸ್ಟ್ ಇವಾಗ ನೋಡ್ಕೊಂಬನ್ನಿ. ಎಷ್ಟು ಅಲ್ಲಿ ನಿಮ್ಮ ಕಾಸ್ಟಿಗೆ ಸೀಟ್ ಕೊಡ್ತಾರಿಲ್ಲೋ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ನೋಡಿ, ಒಂದಷ್ಟು ಸೀಟ್ಗಳು ಕೊಟ್ಟಿಲ್ಲ ಒಂದಷ್ಟು ಕಾಸ್ಟ್ಗಳಿಗೆ. ನೀವು ಇದು ಯಾವ ಕಾಸ್ಟ್ ಅಂತ ಮೆನ್ಷನ್ ಮಾಡಿಲ್ಲ, OBC ಅಂತ ಹೇಳಿಬಿಟ್ಟಿದ್ದೀರಿ. ಸೊ ಇಲ್ಲಿ ನೋಡಿ, 1,39,000 ಅಂತ ಹೇಳ್ತಾ ಇದ್ದೀರಿ. 69ಕ್ಕೆ ಇರೋದೇ ಅಲ್ಲೆಲ್ಲ ಸ್ವಲ್ಪ ಕಾಂಪಿಟೇಷನ್ ಇರೋದು. ಸೊ ಫಸ್ಟ್ ರೌಂಡಲ್ಲಿ ಅಂತ ಡೌಟ್ ಇದೆ ನನಗೆ. ಅದು ಏನಾದರೂ ಸೀಟ್ ಉಳಿದ್ರೆ ನಿಮ್ಮ ಕಾಸ್ಟಲ್ಲಿ ಸೀಟ್ ಸಿಗ್ಬೋದು, ಇಲ್ಲಾಂದರೆ ಇಲ್ಲ, ಬೇರೆ ಕಾಲೇಜೇ ಟ್ರೈ ಮಾಡಬೇಕು. ಸರ್, ಬ್ರೋ, ನನ್ನ CBC science Sikkim ಆಗಿ ಸಿಕ್ಕಿಂದಲ್ಲಿ. ಸೊ ಇವಾಗ ನಾನು ಕರ್ನಾಟಕದಲ್ಲಿ BSc nursing ಮಾಡ್ಬೋದಾ? ಸಿಕ್ಕಿಂದವರಾಗಿದ್ದರೆ ಕರ್ನಾಟಕದಲ್ಲಿ BSc nursing ಮಾಡಬೇಕಂತಂದರೆ ನೀವು KCET ಎಕ್ಸಾಮನ್ನು ಬರೀಬೇಕು, ಅದರ್ ಸ್ಟೇಟ್ನವರು ಬರೀಬೇಕು. ಇಲ್ಲಪ್ಪ ಅಂತಂದರೆ ನೀವು ಏನು ಮಾಡಬೇಕಂದ್ರೆ ಪ್ರೈವೇಟ್ ಕಾಲೇಜ್ ಮ್ಯಾನೇಜ್ಮೆಂಟಿಗೆ ಹೋಗಿ ಮಾತಾಡ್ಕೊಂಬನ್ನಿ, ಅಂದರೆ ಮಾಡ್ಬೋದು. ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ, ಅವ್ರು ಹೋಗಿ ಭೇಟಿಯಾಗಿ ಅವ್ರೇನಾದರೂ ನಿಮಗೆ ಗೋಲ್ಮಾಲ್ ಮಾಡಿ ಕೊಡ್ಬೋದು. Sir, I got 256 out of 385, but rank 60,000. How many category will three categories? BPT seat ಸಿಗುತ್ತೆ ನಿಮಗೆ. ಓಕೆ, ಫಸ್ಟಿಗೆ ಗೌರ್ಮೆಂಟ್ ಕಾಲೇಜ್ ಟ್ರೈ ಮಾಡಿರಿ. ಮೇ ಬಿ ಏನಾದರೂ ನಿಮ್ಮ ಕಾಸ್ಟಲ್ಲಿ ಸೀಟ್ ಇಲ್ಲ ಅಂತಂದರೆ, ಅಲ್ಲಿ GMಲ್ಲೂ ಕೂಡ ಇಲ್ಲ ಅಂತಂದರೆ, ನಿಮ್ಗೆ ಏನಾಗ್ಬೋದು ಅಂತಂದರೆ private college, top 10 private college ಆಯ್ಕೆ ಮಾಡಿಕೊಂಡ್ರೆ ಸಿಗುತ್ತೆ seat. So next question, AHS priority wise government college list ಬೇಕು ಮತ್ತು ಆಪ್ಷನ್ ಎಂಟ್ರಿ ಮಾಡುವಾಗ ಗೌರ್ಮೆಂಟ್ ಪ್ರೈವೇಟ್ ಕಾಲೇಜಲ್ಲಿ ಮಿಕ್ಸ್ ಆಗಿ ಮಾಡ್ಬೋದಾ? ಎಸ್, 100%. ನೋಡಿ, ನೀವು ಕಾಲೇಜ್ಗಳನ್ನು ನಾನು ಲಿಸ್ಟ್ ಆಲ್ರೆಡಿ ಮಾಡಿ ಹಾಕಿದ್ದೇನೆ. ನನ್ನ ಪ್ಲೇಲಿಸ್ಟಿಗೆ ಹೋದರೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ AHSಗೆ ನೋಡಿ, ಎಲ್ಲ ಜಿಲ್ಲೆಗಳಲ್ಲಿ ಕಾಲೇಜ್ ಇದ್ದಾವೆ, ಒಂದಷ್ಟು ಜಿಲ್ಲೆಗಳಲ್ಲಿ ಇಲ್ಲ. ಈ ವರ್ಷ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಲಿಸ್ಟ್ ಬಂದಾಗ ಗೊತ್ತಾಗುತ್ತೆ. ಆಮೇಲೆ ನೋಡಿ, ನೀವು ನಿಮಗೆ AHS ಅಲ್ಲಿ ಫಸ್ಟಿಗೆ ನೀವು ಗೌರ್ಮೆಂಟ್ ಕಾಲೇಜಿನ ಆಯ್ಕೆ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ಇವಾಗ ನೋಡಿರಿ, ಒಂದು ಗೌರ್ಮೆಂಟ್ ಕಾಲೇಜು, ಒಂದು ಪ್ರೈವೇಟ್ ಕಾಲೇಜು, ಒಂದು ಗೌರ್ಮೆಂಟ್ ಕಾಲೇಜು, ಒಂದು ಪ್ರೈವೇಟ್ ಕಾಲೇಜು, ಈ ಥರನೂ ಮಾಡ್ಬೋದು. ಅದು ನಿಮ್ಮ ಇಷ್ಟದಂತೆ. ಅಥವಾ ಒಂದು 20 ಗೌರ್ಮೆಂಟ್ ಕಾಲೇಜು, ಆಮೇಲೆ ಒಂದು 50 ಪ್ರೈವೇಟ್ ಮಾಡ್ಬೋದು. ಅಥವಾ ಫಸ್ಟಿಗೆ ಪ್ರೈವೇಟ್ ಮಾಡಿ ಆಮೇಲೆ ಗೌರ್ಮೆಂಟ್ ಮಾಡ್ಬೋದು. ನಿಮಗೆ ಹೆಂಗೆ ಬೇಕು ಹಂಗೆ ನೀವು ಆಪ್ಷನ್ ಎಂಟ್ರಿಗಳನ್ನು ಆಯ್ಕೆಗಳನ್ನು ಮಾಡ್ಕೊಳ್ಬೋದು. ಅದರಲ್ಲಿ ಸೀಟ್ ಯಾವ ಕಾಸ್ಟಲ್ಲಿ ನಿಮ್ಗೆ ಹೆಸರಿರುತ್ತೆ, ಇದಿರುತ್ತೆ, ಕಾಸ್ಟಲ್ಲಿ ನಿಮ್ಮ ಕಾಸ್ಟಿಗೆ ನಿಮ್ಮ ರ್ಯಾಂಕಿಗೆ ಯಾವ ಕಾಲೇಜಲ್ಲಿ ಇರುತ್ತೆ, ಅದರಲ್ಲಿ ಸರ್ಚ್ ಮಾಡಿ ನೋಡ್ತಾ ಬರ್ತಾರೆ. ಈ ಥರ ಬಂದು ಅವ್ರಿಗೆ ಸೀಟ್ಗಳನ್ನು ನಿಮ್ಗೆ ಏನು ಮಾಡ್ತಾರೆ, ರಿಸರ್ವ್ ಮಾಡಿ ಕೊಡ್ತಾರೆ.